ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಹಾರಿಕಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ನುಗ್ಗೆಕಾಯಿ ಸಾರನ್ನು ಮಾಡ್ತಾ ಇದ್ದೇನೆ. ನುಗ್ಗೆಕಾಯಿ ಸಣ್ಣದಾಗಿ ಹೆಚ್ಕೊಳ್ಬೇಕು. ನಂತರ ಕುದಿಯೋಕೆ ನೀರನ್ನು ಇಟ್ಕೊಳ್ತಾ ಇದ್ದೇನೆ. ಆ ನುಗ್ಗೆಕಾಯಿಯನ್ನು ಕುದಿಸಿಕೊಳ್ಳೋದಕ್ಕೆ ಒಂದು 6-7 ನಿಮಿಷಗಳ ಕಾಲ ನುಗ್ಗೆಕಾಯಿಯನ್ನು ಕುದಿಸಿಕೊಳ್ಳಬೇಕು. ಕುದಿಯುವಾಗಲೇ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ಎಣ್ಣೆಯನ್ನು, ನುಗ್ಗೆಕಾಯಿ ಇಷ್ಟು ಕುದ್ದರೆ ಸಾಕು. ನುಗ್ಗೆಕಾಯಿ ಸಾರು ಮಾಡೋಕ್ಕೆ ಸಾಮಗ್ರಿಗಳು: ಬೇಳೆ, ಕುದಿಸಿಕೊಂಡ ನುಗ್ಗೆಕಾಯಿ, ಕೊಬ್ಬರಿ, ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ನಾನು ಕುಕ್ಕರಿಗೆ ಬೇಳೆಯನ್ನು ಕುದಿಸಿಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿಕೊಂಡು ಕುಕ್ಕರಿಗೆ ಒಂದು 3 ವಿಸಿಲನ್ನು ಕೂಗಿಸಿದರೆ ಸಾಕು, ಬೇಳೆ ಕುದಿಯುತ್ತದೆ. ನಂತರ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ, ಕೊಬ್ಬರಿ ಮತ್ತು ಬೆಳ್ಳುಳ್ಳಿಯನ್ನು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸಣ್ಣದಾಗಿ ರುಬ್ಬಿಕೊಳ್ತಾ ಇದ್ದೇನೆ. ಬೇಳೆ ಕುದ್ದ ನಂತರ ಅದನ್ನು ಚೆನ್ನಾಗಿ ಮಗಿಚಿಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಮಸಾಲ, ಒಂದು 3 ಸ್ಪೂನಷ್ಟು ಒಣ ಖಾರ, ಒಂದು 2 ಸ್ಪೂನಷ್ಟು ಉಪ್ಪು. ನಾನು ಇಲ್ಲಿ ಒಗ್ಗರಣೆಗೆ ಪಾತ್ರೆಯನ್ನು ಇಟ್ಕೊಳ್ತಾ ಇದ್ದೇನೆ. ಒಂದು 7-8 ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು. ನಂತರ ಕುದಿಸಿಕೊಂಡಿರುವ ಬೇಳೆಯನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ಸಕ್ಕರೆ. ಸಾರು ಕುದ್ದ ನಂತರ ಇಲ್ಲಿ ಮಿಕ್ಸಿ ಮಾಡಿರುವ ಕೊಬ್ಬರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಕುದಿಯುವಾಗ ಕೊಬ್ಬರಿಯನ್ನು ಹಾಕಿಕೊಳ್ತಾ ಇದ್ದೇನೆ ಮತ್ತು ಕುದಿಸಿಕೊಂಡಿರುವ ನುಗ್ಗೆಕಾಯಿಯನ್ನು ಹಾಕ್ತಾ ಇದ್ದೇನೆ. ನಾ ಮಾಡಿರುವ ನುಗ್ಗೆಕಾಯಿ ಸಾರು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು. ನುಗ್ಗೆಕಾಯಿ ಅನ್ನದೊಂದಿಗೆ ರೊಟ್ಟಿಯೊಂದಿಗೆ ಸವಿಯಲು ಸಿದ್ಧವಾಯಿತು ನುಗ್ಗೆಕಾಯಿ ಸಾರು.